ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ದುಬಾರಿ ದುನಿಯಾದಲ್ಲಿ ಲಕ್ಸುರಿ ಕಾರ್ಗಳ ಖರೀದಿ ಸುಲಭದ ಮಾತಲ್ಲ. electric ವಾಹನಗಳು ಕೈಗೆಟುಕುವ ದರದಲ್ಲಿಲ್ಲ. ಆದರೆ ಇದೀಗ ದೇಶದ ಜನರ ಬ್ರ್ಯಾಂಡ್ ಕಾರಿನ ಕನಸನ್ನ ನನಸು ಮಾಡಲು tesla ಬರ್ತಾ ಇದೆ. ಹೌದು, electric ವಾಹನದ ದೈತ್ಯ ಕಂಪನಿ tesla ಅಂತಿಮವಾಗಿ ಭಾರತಕ್ಕೆ ಆಗಮಿಸಲು ಗ್ರೀನ್ ಸಿಗ್ನಲ್ ನೀಡಿದೆ. ಸ್ವಚಾಲಿತ ಕಾರುಗಳಿಂದ ವಿಶ್ವದಲ್ಲಿ ಹೆಸರುವಾಸಿಯಾದ tesla ಭಾರತಕ್ಕೆ ಕಾಲಿಡಲು ಸುಮಾರು 2016ರಿಂದ ಚಿಂತನೆಯನ್ನ ನಡೆಸಿತ್ತು. ಆದರೆ ಲಕ್ಸುರಿ ಕಾರ್ಗಳ ಮೇಲೆ ಭಾರತ 100%ರಷ್ಟು ಇಂಪೋರ್ಟ್ ಡ್ಯೂಟಿ ಹೇರಿದ ಕಾರಣ ಈ ಯೋಜನೆ ಸ್ಥಗಿತಗೊಂಡಿತ್ತು. ಆದರೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು tesla ಸಿಇಒ elonmusk ನಡುವಿನ ಪ್ರಮುಖ ಸಭೆ ಈ ಚಿಂತನೆಗೆ ಮತ್ತೆ ಚಾಲನೆಯನ್ನ ನೀಡಿದೆ. ಅಲ್ಲದೆ ದೇಶದ ಸುಂಕ ನೀತಿ ಬದಲಾವಣೆಯಿಂದ ಭಾರತ $40,000ನ ಹೈ ಎಂಡ್ car ಮೇಲಿದ್ದ 110% ಇಂಪೋರ್ಟ್ ಡ್ಯೂಟಿಯನ್ನ 70%ಕ್ಕೆ ಇಳಿಕೆ ಮಾಡಿದ ಬೆನ್ನಲ್ಲೇ ದೇಶದ ದುಬಾರಿ ಮಾರುಕಟ್ಟೆಗೆ tesla ಎಂಟ್ರಿ ಕೊಡ್ತಾ ಇದೆ. ಭಾರತಕ್ಕೆ 20ರಿಂದ 30 ಸಾವಿರ ಕೋಟಿ ಹೂಡಿಕೆಯ ಭರವಸೆಯನ್ನ ಇದು ನೀಡಿದ್ದು, car ಆಗಮನಕ್ಕೂ ಮುನ್ನ tesla ಅಧಿಕಾರಿಗಳು ದೇಶದ ಪ್ರೈಮ್ ಮಿನಿಸ್ಟರ್ ಆಫೀಸ್ ಹಾಗೂ ಇತರ ಮುಖ್ಯ ಆಡಳಿತ ಇಲಾಖೆಯೊಂದಿಗೆ ಸಭೆ ನಡೆಸಲು ಏಪ್ರಿಲ್ನಲ್ಲಿ ಆಗಮಿಸಲಿದ್ದಾರೆ. ಇತ್ತ ಕಂಪನಿಯು car ಫ್ಯಾಕ್ಟರಿ ನಿರ್ಮಿಸಲು ಈಗಾಗಲೇ ಜಾಗವನ್ನ ಹುಡುಕಲು ಆರಂಭಿಸಿದೆ ಹಾಗೂ ಮುಂಬೈ ಮತ್ತು ದಿಲ್ಲಿಯಲ್ಲಿ 13 ಹುದ್ದೆಗಳಿಗೆ ಲಿಂಕ್ಡ್ ಇನ್ ಮೂಲಕ ಕರೆ ನೀಡಿದ್ದು, sales advisor, store manager, service manager, customer support ಮತ್ತು ಫ್ರಂಟ್ ಅಂಡ್ ಬ್ಯಾಕ್ ಎರಡೂ ಬಗೆಯ ಹುದ್ದೆಗಳಿಗೆ ಆಹ್ವಾನಿಸುವ ಮೂಲಕ ಶೀಘ್ರ ಶೋರೂಮ್ ಆರಂಭಕ್ಕೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು 2024 ev ಪಾಲಿಸಿ ಪ್ರಕಾರ $200 ಮಿಲಿಯನ್ ಹೂಡಿಕೆ ಮಾಡುವ ಜೊತೆ ದೇಶದ ಒಪ್ಪಂದಗಳಿಗೆ ಬದ್ಧವಾಗಿದ್ರೆ ev ಮೇಲೆ ಕೇವಲ 15% ಆಮದು ಸುಂಕ ಹೇರಲಾಗ್ತದೆ. ಆದರೂ ಇತರ ಕಾರುಗಳಿಗೆ ಹೋಲಿಸಿದ್ರೆ ev ಸೇಲ್ ದೇಶದಲ್ಲಿ ಕಡಿಮೆ ಇದ್ದು, tesla ಆಗಮನವು ಮಾರುಕಟ್ಟೆಯನ್ನ ಮತ್ತೆ ಮುಂಚೂಣಿಗೆ ತರಬಹುದು. ಜೊತೆಗೆ ಮಹೀಂದ್ರ, ಮಾರುತಿ ಸುಜುಕಿ, ಟಾಟಾ ಮೇಲೆ ಒತ್ತಡ ಬೀಳುವುದಂತೂ ಖಚಿತ. ಇದರಿಂದ ಕಾರ್ಗಳ ಹೊಸ ಅನ್ವೇಷಣೆ ಪೈಪೋಟಿ ಆರಂಭವಾಗುತ್ತೆ. ಈಗ tesla ಆಗಮನದಿಂದ ದೇಶದಲ್ಲಿ ಉಂಟಾಗುವ ಕೆಲವು ಸಕಾರಾತ್ಮಕ ಬದಲಾವಣೆಗಳನ್ನ ನೋಡೋದಾದ್ರೆ, ಭಾರತದಲ್ಲಿ ವಿದೇಶಿ ಹೂಡಿಕೆ ಕುಂಠಿತಗೊಂಡಿದ್ದು, ಆದರೆ ಟೆಸ್ಲಾದಿಂದ ಮತ್ತೆ ವಿದೇಶಿ ಹೂಡಿಕೆಗೆ ಹೆಚ್ಚಿನ ಶಕ್ತಿ ಸಿಕ್ಕಂತಾಗಿದೆ. ಅಲ್ಲದೆ A&D ಹೂಡಿಕೆಯ ಮೂಲಕ ದೇಶೀಯ ಕಂಪನಿಗಳು ತಂತ್ರಜ್ಞಾನ ಅಭಿವೃದ್ಧಿ ಮತ್ತು ಹೊಸ ಅನ್ವೇಷಣೆಯ ಅವಕಾಶ ಪಡೆದುಕೊಳ್ಳಬಹುದು. ಇನ್ನು tesla ಕಟ್ಟಿಂಗ್ ಎಡ್ಜ್ ಟೆಕ್ನಾಲಜಿಗೆ ಹೆಸರುವಾಸಿ. ಇದರಿಂದ ಭಾರತವು ಕಾರ್ಗಳ ತಾಂತ್ರಿಕ ಪ್ರಗತಿಯನ್ನು ಸಾಧಿಸಬಹುದು. ev charging centre, ಉತ್ತಮ ಬ್ಯಾಟರಿ ತಯಾರಿಕೆ, ev ಮಾರುಕಟ್ಟೆಯು ಅಧಿಕಗೊಳ್ಳುತ್ತದೆ. ಭಾರತೀಯರಿಗೆ ಈ ಕಂಪನಿಯಲ್ಲಿ ಹೆಚ್ಚಿನ ಉದ್ಯೋಗಾವಕಾಶ ಒದಗಬಹುದು. electriccar ಮೇಲಿನ ಪೈಪೋಟಿ ಬೆಲೆಯು ಕೊಂಚ ಇಳಿಕೆಯಾಗ್ತದೆ. ವಿಶೇಷವಾಗಿ ಭಾರತದ ಹಸಿರು ಗುರಿಗೆ tesla ಪ್ರೋತ್ಸಾಹ ನೀಡುತ್ತದೆ. ಇಷ್ಟೇ ಅಲ್ಲದೆ ಈ ವರ್ಷ ಲಕ್ಸುರಿ ಕಾರ್ಗಳ ದರ ಶೇಕಡ 10ಕ್ಕೆ ಏರಿಕೆ ಕಂಡಿದೆ. ಮುಂದಿನ ವರ್ಷ ಮಾರುಕಟ್ಟೆಯಲ್ಲಿ ಶೇಕಡ 30ರಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇರುವುದರಿಂದ tesla ಕಾರಿನ ರಿಯಾಯಿತಿ ದರ ದೇಶದ ಮಧ್ಯಮ ವರ್ಗಕ್ಕೆ ಅನುಕೂಲವಾಗಲಿದೆ. ಸದ್ಯದ ಮಾಹಿತಿ ಪ್ರಕಾರ 30 ಲಕ್ಷದ ಒಳಗೆ ಈ car ಜನರ ಕೈ ಸೇರಲಿದೆ. ಹಾಗೂ ಮುಂದಿನ ವರ್ಷಗಳಲ್ಲಿ tesla ದೇಶದಲ್ಲೇ ತಯಾರಾಗುವ ಸಾಧ್ಯತೆ ಇದ್ದು, ಇನ್ನೂ ಬೆಲೆ ಇಳಿಕೆ ಕಾಣಬಹುದು. ಇನ್ನು ನಯವಾದ ನೂತನ ವಿನ್ಯಾಸ, ತಂತ್ರಜ್ಞಾನ, ಬೆಲೆ, ಒಳ್ಳೆಯ ಮಾರುಕಟ್ಟೆ ಹೊಂದಿರುವ ಈ car ಭಾರತಕ್ಕೆ ಕಾಲಿಡುವುದರಿಂದ electric ವಾಹನಗಳಿಗೆ ಮತ್ತಷ್ಟು ಸಾಮರ್ಥ್ಯ ಸಿಕ್ಕಂತಾಗುತ್ತದೆ. ಇಷ್ಟೇ ಅಲ್ಲದೆ ಲಕ್ಸುರಿ ಮಾರ್ಕೆಟ್ನಲ್ಲಿ ಟೆಸ್ಲಾದ ರಿಯಾಯಿತಿ ರೇಟ್ ಖಂಡಿತ ಹೊಸ ಟ್ರೆಂಡ್ ಅಂತೂ ಹುಟ್ಟು ಹಾಕ್ತದೆ. ಇದಾಗಿತ್ತು ಇಂದಿನ tesla car ವಿಶೇಷ ವರದಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ವಿಷಯಗಳೊಂದಿಗೆ ಬರ್ತೇವೆ. ಇದು One Point TV.